ನೀಲ ನಭಕ್ಕೆ ನೂಲ ಏಣಿ ಭಾಗ 60. ಹೊರಗೆ ನಿಂತಿದ್ದವಳು ಕೇಳಿಸಿಕೊಳ್ಳಲೆಂದೇ ಜೋರಾಗಿ ಹೇಳಿದವನ ಮಾತು ಕೇಳಿ ಡಾಕ್ಟರ್ಗೆ ಸ್ವಲ್ಪ ವಿಚಿತ್ರವೆನಿಸಿತು. ಏನ್ ಹೇಳ್ತಿದ್ದೀರಾ ಮರ್ತ್ಯ? ಮೆಂಟಲಿ ಅಬ್ನಾರ್ಮಲ್ ಅಂದ್ರೆ ಯಾವ್ ರೀತಿ? ಹುಬ್ಬು ಬೆಸೆದು ಕೇಳಿದ್ದರು ಡಾಕ್ಟರ್. ಶಿಶಿರಾಳಿಗೆ ಸಣ್ಣ ನೋವಾದರೂ ಚಡಪಡಿಸುತ್ತಿದ್ದವನು ಇಂದು ತಾನೇ ಅವಳಿಗೆ ನೋವು ನೀಡಲು ಮುಂದಾಗಿದ್ದ. ಅವನ ಮನಸ್ಸು ಇನ್ನಿಲ್ಲದಂತೆ ಒದ್ದಾಡಿತು. ಆದರೆ ಇದು ಅನಿವಾರ್ಯವಾಗಿದೆ. ಶಿಶಿರಾಳನ್ನು ಬದಲಾಯಿಸಬೇಕಿದೆ. ಅವಳನ್ನು ಗಟ್ಟಿಯಾಗಿಸಬೇಕಿದೆ. ಹೌದು ಡಾಕ್ಟರ್, ಸಣ್ಣಪುಟ್ಟ ವಿಚಾರಗಳಿಗೂ ಭಯಪಡುತ್ತಾಳೆ. ಪ್ರತಿ ವಿಷಯದಲ್ಲೂ ನನ್ನ ಮೇಲೆಯೇ ಡಿಪೆಂಡ್ ಆಗುತ್ತಾಳೆ. ಸ್ವತಂತ್ರವಾಗಿ ಯಾವ ನಿರ್ಧಾರ ತೆಗೆದುಕೊಳ್ಳುವುದಕ್ಕೂ ಅವಳಿಗೆ ಬರುವುದಿಲ್ಲ ಡಾಕ್ಟರ್. ಮದುವೆಯಾಗಿದ್ದರೂ ಮಕ್ಕಳ ಹಾಗಾಡುತ್ತಾಳೆ. ಯಾರು ತಾನೇ ಅವಳ ಹಾಗೆ ಇರುತ್ತಾರೆ, ನೀವೇ ಹೇಳಿ ಎಂದು ಮತ್ತೆ ಜೋರಾಗಿ ಹೇಳಿದವನ ಮನಸ್ಸೆಲ್ಲ ಹೊರಗೆ ನಿಂತು ನೋವುಣ್ಣುತ್ತಿರುವ ಶಿಶಿರಾಳ ಮೇಲೆಯೇ ಇತ್ತು. ಅವಳು ಸಂಕಟಪಡುತ್ತಿದ್ದರೆ ಇಲ್ಲಿವನ ಹೃದಯ ಒದ್ದಾಡುತ್ತಿತ್ತು. ಅಷ್ಟರಲ್ಲಿ ಅವಳು ಅಳುತ್ತಾ ಅಲ್ಲಿಂದ ಸರಿದು ಹೋಗಿದ್ದು ಅವನ ಗಮನಕ್ಕೆ ಬಂದಿತ್ತು. ಓ, ಒಮ್ಮೆ ನೀವು ಅವರನ್ನು ಕರೆತಂದರೆ ಅವರನ್ನು ಚೆಕಪ್ ಮಾಡಿ ಏನು ಸಮಸ್ಯೆ ಅಂತ ಹೇಳಬಹುದು. ಅವನ ಮಾತನ್ನೇ ನಿಜವೆಂದು ನಂಬಿ ಹೇಳಿದ್ದರು ಡಾಕ್ಟರ್. ದಟ್ಟವಾದ ಉಸಿರೊಂದನ್ನು ಹೊರಗೆಡವಿದ ಅಮರ್ತ್ಯ. ನೋ ಡಾಕ್ಟರ್, ಅವಳಿಗೇನೂ ಆಗಿಲ್ಲ. She is perfectly all right ಎಂದನು. ಅವರಿಗೆ ವಿಚಿತ್ರವೆನಿಸಿತು. ಈಗಷ್ಟೇ ಅವಳಿಗೆ ತಲೆ ಸರಿಯಿಲ್ಲವೆಂಬಂತೆ ಮಾತನಾಡುತ್ತಿದ್ದನಲ್ಲ. ಅವರಿಗೆಲ್ಲವೂ ಗೋಜಲು. ವಾಟ್? ಏನ್ ಹೇಳ್ತಿದ್ದೀರಾ ನೀವು? ಮತ್ತೀಗ ತಾನೇ ನಿಮ್ಮ ಮಿಸ್ಸಸ್ ಮೆಂಟಲಿ ಅಬ್ನಾರ್ಮಲ್ ಅಂತ ಹೇಳಿದ್ರಿ? ಹೌದು, ಅವಳು ಹೊರಗೆ ನಿಂತಿದ್ದಳು. ಅವಳಿಗೆ ಕೇಳಿಸಲಿ ಅಂತ ಹಾಗೆ ಹೇಳಿದೆ. ನನ್ನ ಹೆಂಡತಿಗೆ ಏನೂ ಆಗಿಲ್ಲ ಡಾಕ್ಟರ್, ಆದ್ರೆ ಅವಳು ಸ್ವಲ್ಪ ಬದಲಾಗಬೇಕಿದೆ ಎಂದವ ಅವಳ ಸೂಕ್ಷ್ಮ ಮನಸ್ಸಿನ ಬಗ್ಗೆ ಅವರಿಗೆ ಪೂರ್ತಿಯಾಗಿ ವಿವರಿಸಿದ್ದ. ಅವನ ಮಾತುಗಳನ್ನು ಗಹನವಾಗಿ ಆಲಿಸಿದವರು, ಹೌದು, ಗಂಡನಾಗಿ ನಿಮ್ಮ ನಿರ್ಧಾರ ಸರಿಯಿದೆ. ಹೌದು, ಅವರು ಸ್ವಾತಂತ್ರ್ಯವಾಗಿ ಬದುಕುವುದನ್ನು ಕಲಿಯಬೇಕು, ಸಮಸ್ಯೆಗಳನ್ನು ಎದುರಿಸುವಷ್ಟು ಗಟ್ಟಿಯಾಗಬೇಕು. ಆದ್ರೆ ಅದಕ್ಕಾಗಿ ನೀವು ಆರಿಸಿಕೊಂಡಿರುವ ದಾರಿ ಸ್ವಲ್ಪ ರಿಸ್ಕಿ. ಇದರಿಂದ ಎರಡು ಚಾನ್ಸಸ್ ಇದೆ. ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ, ನಿಮಗೋಸ್ಕರವಾದರೂ ಅವರು ಬದಲಾಗಬಹುದು. ಅಥವಾ ನಿಮ್ಮ ಈ ನಿರ್ಧಾರ ಅವರ ಮನಸ್ಸನ್ನು ಇನ್ನಷ್ಟು ಘಾಸಿ ಮಾಡಿ ಮತ್ತೇನಾದರೂ ಅಪಾಯ ಆಗಬಹುದು. ಸೊ ನೀವು ತುಂಬಾ ಕೇರ್ಫುಲ್ ಆಗಿ ಮೂವಾಗಬೇಕಾಗುತ್ತದೆ. ನಿಮಗೇನಾದ್ರೂ ಹೆಲ್ಪ್ ಬೇಕಿದ್ದರೆ ಕೇಳಬಹುದು ಎಂದರು. ಈಗ ಮತ್ತೆ ಆತಂಕವಾಯಿತು ಅಮರ್ತ್ಯನಿಗೆ. ತಾನು ದುಡುಕಿ ಅವಳನ್ನು ಬದಲಾಯಿಸಲು ತಪ್ಪು ದಾರಿಯನ್ನು ಆಯ್ಕೆ ಮಾಡಿಕೊಂಡೆನೆ ಎಂದು ಕಳವಳಗೊಂಡನು. ಶಿಶಿರ ಅವನ ಜೀವ. ಅವಳ ವಿಷಯದಲ್ಲಿ ರಿಸ್ಕ್ ತೆಗೆದುಕೊಳ್ಳಲು ಅವನಿಗೆ ಇಷ್ಟವಿಲ್ಲ. ಆದ್ರೆ ಹೆಜ್ಜೆಯನ್ನು ಮುಂದೆ ಇಡಿಸಿಬಿಟ್ಟಿದ್ದಾನೆ, ಮತ್ತೆ ಹಿಂದಡಿ ಇಡಲಾರ. ಅವನು ಹೊರಗೆ ಬಂದು ನೋಡಿದಾಗ ಕಾರಿಗೆ ಒರಗಿ ಸುಮ್ಮನೆ ನಿಂತಿದ್ದಳು ಶಿಶಿರ. ಅಮರ್ತ್ಯನ ಮಾತುಗಳು ಅವಳನ್ನು ಅತಿಯಾಗಿ ಘಾಸಿಗೊಳಿಸಿದ್ದವು. ಅವನಿಂದ ಎಂದೂ ಇದನ್ನು ನಿರೀಕ್ಷಿಸಿರಲಿಲ್ಲ ಹುಡುಗಿ. ಅವನು ತೋರುತ್ತಿದ್ದ ಪ್ರೀತಿ ಕಾಳಜಿಯನ್ನಷ್ಟೇ ಕಂಡಿದ್ದವಳು ಇಂದು ಅವನ ಮತ್ತೊಂದು ರೂಪವನ್ನು ಕಂಡು ಅವಳ ಹೃದಯ ಜರ್ಜರಿತವಾಗಿತ್ತು.
ಕೆಲ್ಸ ಮುಗಿತಾ ಅಮರ್ತ್ಯ, ಹೋಗೋಣ್ವಾ ಎಂದಳು ಕಣ್ಣೀರನ್ನು ಕಷ್ಟದಿಂದ ತಡೆಹಿಡಿಯುತ್ತ. ದುಃಖವನ್ನು ತಡೆಹಿಡಿಯುವ ಭರದಲ್ಲಿ ಅವಳ ಮುಖವೆಲ್ಲ ಕೆಂಪಾಗಿಬಿಟ್ಟಿತ್ತು. ಆಯ್ತು, ಬಾ ಹೋಗೋಣ ಎಂದವ ಅವಳ ನೋವು ಕಂಡರೂ ಕಾಣದಂತೆ ಕಾರೇರಿದ್ದ. ಹೇಗಾದರೂ ಅವಳು ಎಲ್ಲರಂತೆ ಸ್ಟ್ರಾಂಗ್ ಆಗಬೇಕೆಂಬುದು ಅವನ ಆಸೆ. ದಾರಿಯುದ್ದಕ್ಕೂ ಅವಳೇನೂ ಮಾತನಾಡಲಿಲ್ಲ. ಅವನೊಂದಿಗಿದ್ದಾಗ ಎಂದೂ ಮೌನವಾಗಿ ಕೂತಿದ್ದವಳಲ್ಲ, ಬಾಯಿ ನೋವು ಬರುವಷ್ಟು ಮಾತನಾಡಿ ಅವನ ತಲೆ ತಿನ್ನುತ್ತಿದ್ದ ಹುಡುಗಿ ಇಂದು ಮೌನದ ಮೊರೆ ಹೋಗಿರುವುದನ್ನು ಕಂಡು ಸಂಕಟವಾಯಿತು ಅಮರ್ತ್ಯನಿಗೆ. ಶಿಶಿರ, ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಹೋಗೋಣ್ವಾ ಎಂದನು. ಅವನಿಗೆ ಸಹಿಸಲಾಗಿರಲಿಲ್ಲ ಅವಳ ಮೌನವನ್ನು. ತಾನೇ ಅವಳನ್ನು ಮಾತಿಗೆಳೆದಿದ್ದ. ಬೇಡ ಅಮರ್ತ್ಯ, ಭೀಮಪ್ಪ ಅಡುಗೆ ಮಾಡಿಟ್ಟಿರ್ತಾರೆ, ವೇಸ್ಟ್ ಆಗುತ್ತಲ್ಲ ಎಂದಳು. ಆಶ್ಚರ್ಯವಾಯಿತು ಅಮರ್ತ್ಯನಿಗೆ. ಹೊರಗೆ ಊಟಕ್ಕೆ ಹೋಗೋಣ ಎಂದಾಗ ಖುಷಿಯಲ್ಲಿ ಅವನನ್ನಪ್ಪಿ ಕೆನ್ನೆಗೆ ಮುತ್ತಿಡುತ್ತಿದ್ದಳು. ಯಾವ ಹೋಟೆಲಿಗೆ ಹೋಗೋಣ ಅಮರ್ತ್ಯ ಎಂದು ಕಣ್ಣರಳಿಸಿ ಕೇಳುತ್ತಿದ್ದಳು. ಆದ್ರೆ ಇಂದು ಅವನಿಗೆ ವಿಚಿತ್ರ ಸಂಕಟ. ಅವನ ಮನಸ್ಸಿಗೆ ನಿಜಕ್ಕೂ ಗೊಂದಲವಾಯಿತು. ತಾನು ಅವಳಲ್ಲಿ ಬಯಸಿದ ಬದಲಾವಣೆ ಏನು? ಅವಳ ಮುಗ್ಧತೆ ಕರಗುವುದು ಅವನಿಗೆ ಇಷ್ಟವಿಲ್ಲ. ಕಾರು ಮನೆಯೆದುರು ನಿಂತಿದ್ದೇ ತಡ, ತಕ್ಷಣ ಮನೆಯೊಳಗೆ ಓಡಿದಳು. ಅವಳು ಒಳಗೊಳಗೆ ಎಷ್ಟು ನೋವು ಪಡುತ್ತಿರುವಳೆಂದು ಗೊತ್ತಿದ್ದರೂ ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದ ಅಮರ್ತ್ಯ. ರೂಮಿಗೆ ಬಂದವಳು ಬಾಗಿಲು ಹಾಕಿಕೊಂಡು ಅಲ್ಲಿಯೇ ಮುದುಡಿ ಕುಳಿತಳು. ಅವನೆದುರು ತಡೆಹಿಡಿದಿದ್ದ ಕಣ್ಣೀರು ಭೋರ್ಗರೆದು ಚಿಮ್ಮಿತು. ಅವನು ಡಾಕ್ಟರ್ ಜೊತೆಗೆ ಹೇಳಿದ ಮಾತುಗಳೆಲ್ಲ ಸ್ಮೃತಿಯಲ್ಲಿ ಮಾರ್ದನಿಸಿ ಹೃದಯಕ್ಕೆ ಕಹಿ ಎರಚಿತ್ತು. ಅಮರ್ತ್ಯ, ಯಾಕೆ ಇಷ್ಟು ಬದಲಾದೆ ನೀನು? ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೆ ಅಲ್ವಾ? ಯಾವಾಗಿನಿಂದ ನನ್ನನ್ನು ಕಂಡರೆ ಇರಿಟೇಟ್ ಆಗಲು ಶುರುವಾಯಿತು? ನಿನ್ನ ಜೊತೆ ಇರೋದಕ್ಕೆ ಕಷ್ಟವಾಗುತ್ತಿದೆಯಾ ನಿನಗೆ? ಶಿಶಿರ ಕರೆಯುತ್ತಾ ಬಾಗಿಲು ಬಡಿದನು ಅಮರ್ತ್ಯ. ತಕ್ಷಣ ಕಣ್ಣೀರು ತೊಡೆದುಕೊಂಡು ಎದ್ದು ನಿಂತಳು. ಅವನು ಮಾತಾಡಿದ್ದನ್ನು ತಾನು ಕೇಳಿಸಿಕೊಂಡೆ ಎಂದು ಅವನಿಗೆ ತಿಳಿಯಕೂಡದು ಎಂದುಕೊಂಡು. ಬಟ್ಟೆ ಬದಲಿಸುತ್ತಿದ್ದೇನೆ ಅಮರ್ತ್ಯ, 2 ನಿಮಿಷ ಎಂದು ಕೂಗಿದಳು. ಸರಿ, ಅದೇನೋ ಬೇಗ ಮಾಡು ಎಂದನು. ಬಟ್ಟೆ ಬದಲಿಸಿದವಳು ಕಣ್ಣೀರಿನ ಗುರುತು ಕಾಣದಂತೆ ಮುಖ ತೊಳೆದು ಬಂದು ಬಾಗಿಲು ತೆರೆದಳು. ಅವನು ತನ್ನಷ್ಟಕ್ಕೆ ಬಟ್ಟೆ ಬದಲಿಸಿ ಲ್ಯಾಪ್ಟಾಪ್ ಹಿಡಿದು ಸ್ಟಡಿ ರೂಮ್ ಸೇರಿಕೊಂಡ. ರೂಮಿನಲ್ಲಿ ಒಬ್ಬಳೇ ಮುದುಡಿ ಮಲಗಿಕೊಂಡಳು ಶಿಶಿರ. ಮದುವೆಯಾದ ನಂತರ ಮೊದಲ ಬಾರಿಗೆ ತವರಿನ ನೆನಪಾಗಿತ್ತು. ಅಮ್ಮನ ಮಡಿಲಲ್ಲಿ ತಲೆಯಿಟ್ಟು ಅತ್ತು ಬಿಡುವ ಮನಸ್ಸಾಯಿತು. ಇಷ್ಟು ದಿನ ಅಪ್ಪ ಅಮ್ಮನ ನೆನಪೇ ಕಾಡದ ಹಾಗೆ ಅವಳನ್ನು ಪ್ರೀತಿಸುತ್ತಿದ್ದ ಅಮರ್ತ್ಯ. ನೀನು ಬದಲಾಗಬೇಕು ಶಿಶಿರ, ನಿನಗೆ ಮದುವೆಯಾಗಿದೆ, ಇನ್ನೂ ಮಕ್ಕಳಂತೆ ಆಡಬೇಡ, ನಿನ್ನ ಜವಾಬ್ದಾರಿಯನ್ನು ನಿಭಾಯಿಸಬೇಕು, ಗಂಡನ ಕಾಳಜಿ ಮಾಡಬೇಕು. ಅಮ್ಮ ಹೇಳಿದ ಮಾತುಗಳು ಈಗ ನೆನಪಾಗಿದ್ದವು ಶಿಶಿರಾಳಿಗೆ. ದಡ್ಡನೆ ಎದ್ದು ಕನ್ನಡಿಯ ಮುಂದೆ ನಿಂತಳು. ಯಾವ ರೀತಿ ಬದಲಾಗಬೇಕು ನಾನು? ತನ್ನ ಪ್ರತಿಬಿಂಬವನ್ನು ಕಂಡು ತಂತಾನೆ ಪ್ರಶ್ನಿಸಿಕೊಂಡವಳಿಗೆ ಉತ್ತರ ದೊರಕಲಿಲ್ಲ.
ಮಧ್ಯಾಹ್ನ ಊಟಕ್ಕೆ ಕುಳಿತಾಗಲೂ ಇಬ್ಬರ ನಡುವೆ ಮಾತಿಲ್ಲ. ತನಗೆ ಬೇಕಾದದ್ದನ್ನು ಬಡಿಸಿಕೊಂಡು ಊಟ ಮಾಡಿದ್ದ ಅಮರ್ತ್ಯ. ಆದ್ರೆ ಶಿಶಿರಾಳಿಗೆ ಒಂದು ಅಗುಲನ್ನು ಹೊಟ್ಟೆಗಿಳಿಸಲಾಗುತ್ತಿಲ್ಲ. ಅವಳು ಅನ್ನವನ್ನು ಕೆದಕುತ್ತಾ ಕೂತಲ್ಲ ತಾನೇ ತಟ್ಟೆ ಕಿತ್ತುಕೊಂಡು ಅವಳಿಗೆ ಊಟ ಮಾಡಿಸುತ್ತಿದ್ದ ಅಮರ್ತ್ಯ. ಆದ್ರೆ ಇಂದು ಅವಳತ್ತ ತಿರುಗಿಯೂ ನೋಡಲಿಲ್ಲ. ಹಾಗೆಂದು ಅವಳು ಊಟ ಮಾಡದಿದ್ದರೂ ನಿರ್ಲಕ್ಷಿಸಿ ಹೋಗುವವನಲ್ಲ. ತನ್ನ ಊಟ ಮುಗಿದರೂ ಮೊಬೈಲ್ ನೋಡುವ ನೆಪದಲ್ಲಿ ಅವಳು ತಿಂದು ಏಳುವವರೆಗೂ ಅಲ್ಲಿಯೇ ಕುಳಿತುಕೊಂಡಿದ್ದ. ಅವನ ಬದಲಾದ ನಡವಳಿಕೆಯನ್ನು ಕಂಡು ಕ್ಷಣಕ್ಷಣವೂ ಕುಗ್ಗಿ ಹೋಗುತ್ತಿದ್ದಳು ಶಿಶಿರ. ಅವಳು ಎಲ್ಲರಂತಲ್ಲ, she is mentally abnormal ಎಂಬ ಅವನ ಮಾತು ಎಷ್ಟು ಬಾರಿ ಓಡಾಡಿತ್ತೋ ಅವಳ ತಲೆಯಲ್ಲಿ. ರಾತ್ರಿ ತಾನೇ ಅಡುಗೆ ಮಾಡಲು ಅಡುಗೆ ಮನೆ ಸೇರಿದ್ದಳು. ಇಷ್ಟು ದಿನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟವನ್ನು ಭೀಮಪ್ಪ ಮಾಡಿಟ್ಟು ಹೋಗುತ್ತಿದ್ದರು. ರಾತ್ರಿ ಅಡುಗೆಯನ್ನು ಅಮರ್ತ್ಯನೇ ಮಾಡುತ್ತಿದ್ದ. ಶಿಶಿರಾಳಿಗೆ ಅಡುಗೆ ಮಾಡಲು ಬಂದರಲ್ಲವೇ? ಅವಳು ಅಡುಗೆ ಮನೆಗೆ ಬರುತ್ತಿದ್ದದೇ ತಿನ್ನಲು ಮಾತ್ರ. ಇಂದು ಯೂಟ್ಯೂಬ್ ನೋಡಿ ಅಡುಗೆ ಮಾಡಲು ಮುಂದಾಗಿದ್ದಳು. ಅಮರ್ತ್ಯ ನನ್ನಿಂದ ಬಯಸುತ್ತಿರುವುದು ಈ ರೀತಿಯ ಬದಲಾವಣೆಯೇ? ಎಲ್ಲ ಹೆಂಡತಿಯರಂತೆ ನಾನು ಅಡುಗೆ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಮತ್ತೆ ರಾತ್ರಿ? ಮುಂದೆ ಯೋಚಿಸಲಾಗದೆ ಗಂಟಲು ಕಟ್ಟಿತು. ದುಃಖ ಉಮ್ಮಳಿಸಿತು. ಇನ್ನು ಮುಂದೆ ನಾನೇ ಅವನಿಗೋಸ್ಕರ ಅಡುಗೆ ಮಾಡುತ್ತೇನೆ ಎಂದು ಕಣ್ಣೀರು ತೊಡೆದುಕೊಂಡವಳು ಕೈಬಾಯಿ ಸುಟ್ಟುಕೊಂಡು ಅನ್ನ ಬೇಳೆ ಸಾಂಬಾರ್ ಮಾಡಿ ಮುಗಿಸಿದ್ದಳು. ತರಕಾರಿ ಹಚ್ಚುವಾಗ ಗಾಯ ಮಾಡಿಕೊಂಡಿದ್ದಲ್ಲಡೆ ಪಾತ್ರೆ ಇಳಿಸುವಾಗಲೂ ಕೈ ಸುಟ್ಟುಕೊಂಡಿದ್ದಳು. ಎಲ್ಲವನ್ನೂ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿಟ್ಟು ಬಂದು ಅವನನ್ನು ಕರೆಯಲೋಡಿದಳು. ಅಮರ್ತ್ಯ, ಇವತ್ತು ನಾನೇ ಅಡುಗೆ ಮಾಡಿದ್ದೇನೆ ಗೊತ್ತಾ? ಬಾ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳು ಎಂದಳು. ಮನಸ್ಸಲ್ಲಿ ಎಷ್ಟೇ ನೋವಿದ್ದರೂ ಮುಖದಲ್ಲಿ ನಗುವಿದೆ. ಅವನಿಗೆ ಆಶ್ಚರ್ಯ. ಶಿಶಿರ ಅಡುಗೆ ಮಾಡಿದ್ದಾಳೆಯೇ? ಇದೆಲ್ಲ ತನ್ನ ಮಾತುಗಳ ಪರಿಣಾಮ ಎಂದು ಅರಿವಾಗಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಹೌದಾ, ನೀನು ಅಡುಗೆ ಮಾಡಿದ್ಯಾ ಶಿಶಿರ? ಸರಿ, ಬನ್ನೇ ಇರು ಎಂದು ಕೈಕಾಲು ತೊಳೆದು ಊಟಕ್ಕೆ ಬಂದು ಕುಳಿತನು. ಖುಷಿಯಿಂದ ಅವನಿಗೆ ಊಟ ಬಡಿಸಿದಳು ಶಿಶಿರ. ಒಂದು ತುತ್ತು ಬಾಯಿಗಿರಿಸಿದನು. ಅಷ್ಟೇನೂ ರುಚಿಯಿಲ್ಲ, ಹಾಗೆಂದು ತಿನ್ನುವುದಕ್ಕೆ ಆಗದಷ್ಟೇನೂ ಕೆಟ್ಟದಾಗಿಲ್ಲ. ಹೇಗಿದೆ ಅಮರ್ತ್ಯ? ಕಣ್ಣರಳಿಸಿ ಕೇಳಿದಳು. ಹಾ, ಚೆನ್ನಾಗಿದೆ ಎಂದು ತಿಂದು ಮುಗಿಸಿದನು. ಇತ್ತ ಊಟ ಬಡಿಸಿಕೊಂಡ ಶಿಶಿರ ಸುಮ್ಮನೆ ಕುಳಿತುಬಿಟ್ಟಳು. ಕೈಗೆ ಗಾಯವಾಗಿದೆ, ತಿನ್ನಲಾಗದು. ಅವನನ್ನೇ ದೀನವಾಗಿ ದಿಟ್ಟಿಸಿದಳು. ಏನಾಯ್ತು, ಊಟ ಮಾಡು ಎಂದ. ಶಿಶಿರ, ಇವತ್ತು ನೀನೇ ನನಗೆ ಊಟ ಮಾಡಿಸುತ್ತೀಯಾ? ಕೇಳಿಕೊಂಡಳು ಹುಡುಗಿ. ಅದೆಷ್ಟೋ ಬಾರಿ ಅವಳು ಕೇಳದೆಯೂ ಅವಳಿಗೆ ಊಟ ಮಾಡಿಸಿದ್ದವನು ಇಂದು, ಯಾಕೆ ನಿನಗೆ ಕೈಯಿಲ್ವಾ? ಚಿಕ್ಕ ಮಕ್ಕಳಂತೆ ಆಡಬೇಡ, ನನಗೆ ಸ್ವಲ್ಪ ಕೆಲಸವಿದೆ ಶಿಶಿರ, ನೀನೇ ಊಟ ಮಾಡಿಕೋ ಎಂದು ಎದ್ದು ನಡೆದುಬಿಟ್ಟ. ಅವನು ಹೋದತ್ತಲೇ ನೋಡುತ್ತಾ ಕುಳಿತವಳ ಕಣ್ಣೀರಿಂದ ನೀರು ದುರಿತು. ಹಸಿವಾಗುತ್ತಿದೆ, ಕೈಗಾಗಿರುವ ಗಾಯದ ನೋವು, ಅಮರ್ತ್ಯನ ಮಾತುಗಳಿಂದಾಗುತ್ತಿರುವ ದುಃಖ. ಊಟ ಮಾಡಲಾಗಲಿಲ್ಲ ಶಿಶಿರಾಳಿಗೆ. ಹಸಿದ ಹೊಟ್ಟೆಯಲ್ಲೇ ರೂಮಿಗೆ ಬಂದು ಮಲಗಿಕೊಂಡಳು. ಅದೆಷ್ಟೋ ಹೊತ್ತು ಕಣ್ಣೀರು ಹರಿಸುತ್ತಿದ್ದವಳು ಸುಸ್ತಾಗಿ ಮಲಗಿಬಿಟ್ಟಳು. ಇತ್ತ ತನ್ನ ಕೆಲಸ ಮುಗಿದ ನಂತರ ಸ್ಟಡಿ ರೂಮಿನಿಂದ ಹೊರಗೆ ಬಂದ ಅಮರ್ತ್ಯನಿಗೆ ಅವಳು ಬಡಿಸಿಕೊಂಡ ಊಟದ ತಟ್ಟೆ ಹಾಗೇ ಇರುವುದು ಕಂಡಿತ್ತು. ರೂಮಿಗೆ ಹೋಗಿ ನೋಡಿದ. ಮಲಗಿದ್ದಳು ಶಿಶಿರ.
ಶಿಶಿರ ಮೆಲ್ಲಗೆ ಕರೆದನು. ಆದರೆ ಅವಳಿಗೆ ಎಚ್ಚರವಾಗಲಿಲ್ಲ. ಅವಳ ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತಿಟ್ಟನು. ಸಾರಿ ಶಿಶಿರ, ನನಗೂ ಹೀಗಿರುವುದಕ್ಕೆ ಕಷ್ಟವಾಗುತ್ತಿದೆ. ಆದರೆ ಏನು ಮಾಡಲಿ, ನಿನ್ನನ್ನು ಬದಲಾಯಿಸುವುದಕ್ಕೆ ಇದಕ್ಕಿಂತ ಒಳ್ಳೆಯ ದಾರಿ ಕಾಣಲಿಲ್ಲ. ಹೆಂಡತಿಯಾಡಿ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಅನ್ನೋ ಯೋಚನೆ ನಿನಗೆ ಬಂದಿದೆ ಅಲ್ವಾ? ಅದೇ ಕಾರಣಕ್ಕೆ ಇವತ್ತು ನೀನೇ ಅಡುಗೆ ಮಾಡಿದ್ದೀಯ ಅಲ್ವಾ? ಹೀಗೆ ಬೇರೆ ವಿಚಾರದಲ್ಲೂ ನೀನು ಬದಲಾಗಬೇಕು, ಸ್ಟ್ರಾಂಗ್ ಆಗಬೇಕು, ಅಷ್ಟೇ ನಾನು ಬಯಸುವುದು. ನೀನು ಅಂದರೆ ನನಗೆ ಪ್ರಾಣ ಶಿಶಿರ. ನನ್ನ ಪುಟ್ಟ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಅವನ ಕಣ್ಣಲ್ಲೂ ನೀರು ಜಿನುಗಿತು. ಅವಳನ್ನು ಮತ್ತೆ ತನ್ನ ಎದೆಗೊರಗಿಸಿಕೊಂಡು ಕಣ್ಮುಚ್ಚಿದ. ಮರುದಿನ ಎಚ್ಚರವಾದಾಗ ಪುನಃ ಅವನಿಂದ ದೂರ ಸರಿದು ಮಲಗಿದ್ದಳು ಶಿಶಿರ. ಅವನಿಗೆ ಬೇಸರವಾಯಿತು. ಎದ್ದು ಆಫೀಸಿಗೆ ಹೊರಡಲು ರೆಡಿಯಾದ. ಇನ್ನೂ ಮಲಗೇ ಇದ್ದಳು ಶಿಶಿರ. ಅಂದು ತಿಂಡಿ ತಿನ್ನುವುದಕ್ಕೂ ಮನಸ್ಸಿರಲಿಲ್ಲ ಅವನಿಗೆ. ಭೀಮಪ್ಪ, ನಾನು ಆಫೀಸ್ನಲ್ಲೇ ತಿಂಡಿ ತಿಂದುಕೊಳ್ಳುತ್ತೇನೆ, ಶಿಶಿರ ಎದ್ದ ಮೇಲೆ ತಿಂಡಿ ಕೊಡಿ ಎಂದು ಜೋರಾಗಿಯೇ ಹೇಳಿ ರೂಮಿನತ್ತ ಕಣ್ಣಾಯಿಸಿದ. ಅವಳು ಹೊರಗೆ ಬರಲೆಂದು. ಆಫೀಸಿಗೆ ಹೊರಟು ನಿಂತವನ ಮನಸ್ಸೆಲ್ಲ ಭಾರಭಾರ. ಶಿಶಿರಾಳ ದನಿ ಕೇಳದೆ ಅವನ ದಿನವೇ ಶುರುವಾಗಲಿಲ್ಲವಲ್ಲ. ಪ್ರತಿದಿನದಂತೆ ತಾನು ಆಫೀಸಿಗೆ ಹೊರಟಿರುವಾಗ ಓಡಿ ಬಂದು ಕೊರಳಿಗೆ ಜೋತು ಬೀಳಲಿಲ್ಲ. ಅಮರ್ತ್ಯ, ಆಫೀಸ್ ಸಂಜೆ ಬೇಗ ಬಾ, ನೀನಿಲ್ಲ ಅಂದ್ರೆ ನನಗೆ ತುಂಬಾ ಬೇಜಾರು ಎಂದು ತುಟಿಯುಬ್ಬಿಸಿ ಹೇಳಲಿಲ್ಲ. ಅಮರ್ತ್ಯ ಅಮರ್ತ್ಯ ಎಂದು 100 ಬಾರಿ ತನ್ನ ಹೆಸರು ಕೂಗುತ್ತಾ ಹಿಂದೆ ಮುಂದೆ ಸುತ್ತುತ್ತಿದ್ದ ಹುಡುಗಿ ಇಂದು ಹತ್ತಿರವೂ ಸುಳಿಯಲಿಲ್ಲ. ಅವಳ ಪಟಪಟ ಮಾತುಗಳಿಂದ ಕಳೆಗಟ್ಟಿರುತ್ತಿದ್ದ ಮನೆಯಿಂದು ಬೀಕೋ ಎನ್ನುತ್ತಿದೆ. ಮರೆಯಬೇಡಿ ಭೀಮಪ್ಪ, ಅವಳು ರಾತ್ರಿ ಊಟ ಮಾಡಿಲ್ಲ. ಸರಿ ಯಜಮಾನ್ರೆ, ಶಿಶಿರ ಪುಟ್ಟಿಗೆ ನಾನೇ ತಿಂಡಿ ತಿನ್ನಲು ಹೇಳುತ್ತೇನೆ, ಅವಳು ಎದ್ದ ಮೇಲೆ ಹೋಗುತ್ತೇನೆ ಎಂದನು ಭೀಮಪ್ಪ. ಭಾರವಾದ ಮನಸ್ಸನ್ನು ಹೊತ್ತು ಆಫೀಸಿಗೆ ಹೊರಟನು ಅಮರ್ತ್ಯ. ತಿಂಡಿ ಮಾಡಿಟ್ಟು ಅವಳಿಗಾಗಿ ಕಾಯುತ್ತಿದ್ದ ಭೀಮಪ್ಪ.
ಮನೆ ಕೆಲಸವನ್ನು ಮಾಡಿ ಮುಗಿಸಿದ್ದಾಯಿತು. ಆದರೆ ಶಿಶಿರಾಳ ಸುಳಿವಿಲ್ಲ. ಎಷ್ಟು ಹೊತ್ತಾದರೂ ಅವಳು ಏಳದಿದ್ದಾಗ ಏನೋ ಅನುಮಾನ ಬಂದು ಮೆಲ್ಲಗೆ ಬಾಗಿಲು ತೆರೆದು ಮಲಗಿದ್ದವಳ ಬಳಿ ನಡೆದವ. ಶಿಶಿರಾ, ಪುಟ್ಟಿ ಎಂದು ಕೂಗಿದನು. ಆದರೆ ಮೇಲೇಳಲೇ ಇಲ್ಲ ಶಿಶಿರ. ಮುಂದುವರೆಯುವುದು. ಹಾಯ್ ಗಾಯ್ಸ್, ತುಂಬ ದಿನಗಳ ನಂತರ ಈ ಕಥೆ ಹಾಕಿದ್ದೇನೆ. ಹೇಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಜಾಸ್ತಿ ಕಮೆಂಟ್ ಮಾಡಿದ್ರೆ ಬೇಗ ಬೇಗ ಎಪಿಸೋಡ್ ಹಾಕುತ್ತೇನೆ.